ಇತ್ತಮ್ಮೆ ಪ್ರತಿಭಾ ಶುಭಾ.
ಇತ್ತಮ್ಮೆ ಪ್ರತಿಭಾ ಶುಭ, ಇತ್ತಮ್ಮೆ ಪ್ರತಿಭಾ ಶುಭ.
ಸೀತೆಯ ಸಂಗತಿಯನ್ನ ಯೋಚನೆ ಮಾಡಿ ಸ್ವಯಂ ಸೀತಾ ತನ್ನ ಅಚಿಂತ್ಯವಾದ ಇಚ್ಛಾಶಕ್ತಿಯಿಂದ ಏನೂ ತನಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬಲ್ಲವಳು. ಅವಳೇ ತನ್ನ ಮಾಯೆಯಿಂದ ಸೀತಾ ಪ್ರತಿಕೃತಿಯನ್ನ ಸಿದ್ಧಪಡಿಸಿ ಅಂತರ್ಹಿತ, ಸ್ವಯಂ ಅಂತರ್ಹಿತ, ತಾನು ಮರೆಯಾಗಿ ನಿಂತಿದ್ದಾಳೆ. ಇಲ್ಲಿ ಇರುವವಳು ಸೀತೆ ಅಲ್ಲ, ಮಾಯಾ ಸೀತಾ. ಮಾಯಾಮಯೀಂ ಇಮಾಂ ಸೃಷ್ಟ್ವ, ಇವಳನ್ನು ಸೃಷ್ಟಿಸಿ ಸೀತಾ ನಿಜಾಂ ಪ್ರತಿಕೃತಿ, ತನ್ನದೇ ಆದ ಮತ್ತೊಂದು ರೀತಿಯ ಒಂದು ಸೀತೆಯ ಸಣ್ಣ ಅಂಶ ಅದರಲ್ಲಿ, ಅದರ ಸೌಂದರ್ಯಕ್ಕಾಗಿ ಅಥವಾ ಅದರಲ್ಲಿರುವ ಸೀತೆಯೇ ಹೌದು ಅಂತ ಅನ್ನಿಸುವ ನಂಬಿಕೆಗಾಗಿ ಸೀತೆ ಇಟ್ಟಿದ್ದಾಳೆ. ಪೂರ್ತಿ 100ಕ್ಕೆ 100 ಬೇರೆ ವ್ಯಕ್ತಿಯನ್ನ ತಗೊಂಡು ಹೋದದ್ದಲ್ಲ. ಭಗವಂತನ ನೆನಪನ್ನ ಅವಳು ಮಾಡ್ಕೊಳ್ಬೇಕು ಅಂದ್ರೆ, ಅಷ್ಟು ನೈರಂತರ್ಯ ಬರಬೇಕು ಅಂದ್ರೆ ಅದು ಸೀತೆಯೇ ಆಗಿರ್ಬೇಕು. ಹಾಗಾಗಿ ಅಂತಹ ಭಾವವನ್ನ ಲೋಕದಲ್ಲಿ ತೋರುವುದಕ್ಕಾಗಿ ತನ್ನ ರೂಪವನ್ನ ಸೃಷ್ಟಿಸಿದ್ದಾಳೆ. ನಿಜಾಂ, ತನ್ನಂತೆ ಅದಕ್ಕೆ ಶಕ್ತಿಯನ್ನ ಅಥವಾ ತನ್ನಂತೆ ಅದಕ್ಕೆ ರೂಪ ಬರುವುದಕ್ಕೆ ಬೇಕಿರುವ ಎಲ್ಲ ಅಂಶಗಳನ್ನು ತುಂಬಿದ್ದಾಳೆ. ತುಂಬಿ ಅದನ್ನ ಅಲ್ಲಿ ರಾವಣನ ಜೊತೆಯಲ್ಲಿ ಇರಿಸಿದ್ದಾಳೆ. ರಾವಣ ಬಹಳ ಹೆಮ್ಮೆಯಿಂದ ನಾನು ಏನೋ ದೊಡ್ಡದನ್ನು ಸಾಧಿಸಿಬಿಟ್ಟಿದ್ದೇನೆ ಅಂತ ಅವನಿಗೆ ಭ್ರಮೆ. ಲೋಕದ ದೃಷ್ಟಿಯಿಂದ ಅವನು ಮಾಡಿದ ಅನ್ಯಾಯ ಗಟ್ಟಿಯಾಯಿತು. ಆದ್ರೆ ನಿಜ ಅರ್ಥದಲ್ಲಿ ಸೀತೆಯ ಸ್ಥಿತಿಯನ್ನ ಹನುಮಂತ ಯೋಚಿಸ್ತಾ ಇದ್ದಾನೆ. ವ್ಯಕ್ತಂ ಇತ್ತಂ ಇತಿಮೇ ಶ್ರುತಾ ಪ್ರಭಾ ಪ್ರಭಾ ಶುಭಾ ಪ್ರತಿಭಾ ಶ್ರುತ. ಇತ್ತಂ ಈ ರೀತಿಯಾಗಿ, ವ್ಯಕ್ತಂ ಚೆನ್ನಾಗಿ, ಮೇ ಶುಭಾ ಪ್ರತಿಭಾ ಪ್ರಜ್ಞಾ, ನನ್ನ ಚಿಂತನೆಯು ಕೂಡ ಸೀತೆಯ ಹುಡುಕಾಟದಲ್ಲಿ ಇಷ್ಟು ಹೊತ್ತು ಮರೆಯಾಗಿತ್ತು, ಈಗ ವ್ಯಕ್ತವಾಯಿತು. ಮೊದಲು ಸೀತೆ ಇಲ್ಲ ಅಂತ ಅನ್ಕೊಂಡು ಹುಡುಕಿದ್ದಾಯ್ತು, ಈಗ ಸೀತೆ ಸಿಕ್ಕಿದ್ದಾಳೆ. ಅಚಿಂತ್ಯ ಶಕ್ತಿಯಿಂದ ತನ್ನ ಮಾಯೆಯಿಂದ ಸೀತೆಯೇ ತನ್ನ ಇನ್ನೊಂದು ಪ್ರತಿಕೃತಿಯನ್ನ ಸೃಷ್ಟಿಸಿ ಈಗ ಆ ಸೃಷ್ಟಿಗೆ ಆ ನನ್ನ ಮನಸ್ಸು ಕೂಡ ಸೀತೆ ಪಡೆದಳು ಅನ್ನುವ ಸಮಾಧಾನವನ್ನು ಹೊಂದಿದೆ. ಆ ಪ್ರಜ್ಞೆ ಇತ್ತಂ ವ್ಯಕ್ತಂ ಮಮ ಮಮ ಪ್ರತಿಭಾ ಮಮ ಪ್ರಜ್ಞಾ ಇದಾನೀಂ ವ್ಯಕ್ತಂ. ಹೇಗೆ ಸೀತೆ ತಿರೋಹಿತಳಾದಿ ಇಲ್ಲಿ ನೆಲೆಸಿದವಳು ಈಗ ಕಂಡ್ಲೋ, ಹಾಗೆ ಇಲ್ಲಿ ವ್ಯಕ್ತ ಮರೆಯಾಗಿದ್ದಂತಹ ನನ್ನ ಜಾಗೃತಿ ಪ್ರಜ್ಞಾ ಈಗ ಅದು ಸೀತೆ ಸಿಕ್ಕಿದ ಮೇಲೆ ಅಬ್ಬಾ ಅಂತೂ ಸಿಕ್ಕಿದ್ಲಲ್ವಾ ಅಂತ ಅನ್ನೋ ಒಂದು. ಯಾಕೆಂದ್ರೆ ರಾಮನಿಗೆ ಹೇಳ್ಬೇಕಲ್ಲ, ಏನ್ ಹೇಳ್ಬೇಕು ರಾಮನ ಹತ್ತಿರದಲ್ಲಿ ಅವನಿಗೆ ಸಂದೇಶವನ್ನ ಕೊಡ್ಬೇಕು ಅಂದ್ರೆ ಸೀತೆ ಸಿಕ್ಕಿಲ್ಲ ಅಂತ ಸಂದೇಶ ಕೊಟ್ರೆ ಯಾವ ರೀತಿ ಅವನನ್ನು ಎದುರಿಸುವುದು ಅಂತ ಹಿಂದೆ ಪ್ರಶ್ನೆ ಮಾಡಿಕೊಂಡಿದ್ದ. ಈಗ ಅದರ ಭಾವವನ್ನ ಹೀಗೆ ವ್ಯಕ್ತಪಡಿಸ್ತಾನೆ. ಮಾಯಾಮಯೀಂ ಇಮಾಂ, ಎರಡೂ ಕೂಡ ಸ್ತ್ರೀಲಿಂಗ ದ್ವಿತೀಯ ಏಕ, ಸೃಷ್ಟ್ವಾ ತ್ವಾ ಪ್ರತ್ಯಯಂತಮವಯಂ ಸೀತಾ ಆಕಾರ ಅಂತ ಸ್ತ್ರೀಲಿಂಗ, ಪ್ರತಿಕೃತಿಂ ದ್ವಿತೀಯ ವಿಭಕ್ತಿ ಏಕವಚನ ಇಕಾರ ಅಂತ, ನಿಜಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಸ್ವಯಂ ಅವ್ಯಯ ಅಂತರ್ಹಿತ ಸ್ತ್ರೀಲಿಂಗ ಪ್ರಥಮ ಏಕ, ವ್ಯಕ್ತಂ ಅವ್ಯಯ, ಇತ್ತಂ ಅವ್ಯಯ, ಮೇ ಷಷ್ಠಿ ಏಕ, ಪ್ರತಿಭಾ ಶುಭ ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ಏಕ ಆಕಾರ ಅಂತ. ದೀಪ ಅವ್ರು ಹೇಳಿ. ಮನಸಾ ವಿಮೃಶನ್ನೇವಂ
ಸಿಪಾಯಿ.
ಮನಸಾ ವಿಮೃಶನ್ನೇವಂ ಮನಸಾ ವಿಮೃಶನ್ನೇವಂ
ಮರುತಸ್ತನಯೋ ಮುಹುಃ
ಮರುತಸ್ತನಯೋ ಮುಹು ಮರುತಸ್ತನಯೋ ಮುಹು
ಆಸ್ತೆ ಪರ್ಣೈರ್ವಿಲೀನಾತ್ಮ
ಆಸ್ತೆ ಪರ್ಣೇರ್ವಿಲೀನಾತ್ಮಾ ಆಸ್ತೆ ಪರ್ಣೇರ್ವಿಲೀನಾತ್ಮಾ
ಕೃಶಾನುರಿವ ಭಸ್ಮನಿ.
ಕೃಶಾನುರಿವ ಭಸ್ಮನಿ ಕೃಶಾನುರಿವ ಭಸ್ಮನಿ ರಿವ ಭಸ್ಮನಿ.
ಮರುತಃ ವಾಯುವಿನ ಮಗನಾದ ಹನುಮಾನ್ ಹನುಮಂತನು ತನಯಃ ಈ ರೀತಿಯಾಗಿ ಮನಸ್ಸಿನಲ್ಲಿ ವಿಮರ್ಶೆ ಮಾಡ್ತಾ ಆಲೋಚನೆ ಮಾಡ್ತಾ ಪರ್ಣೈಹಿ ವಿಲೀನಾತ್ಮ ಎಲೆಗಳಿಂದ ಮುಚ್ಚಿದ ಶರೀರವುಳ್ಳವನಾಗಿ, ಗೂಹಿತಃ ವಿಲೀನಃ ಅಂದ್ರೆ ಮುಚ್ಚಲ್ಪಟ್ಟವನಾಗಿ, ಹೇಗೆ ಬೂದಿಯ ನಡುವೆ ಕೆಂಡ ಇರುತ್ತೋ, ಭಸ್ಮನಿ ಕೃಶಾನುಹು ಇವ, ಕೃಶಾನು ಅಂತ ಅಗ್ನಿಗೆ ಒಂದು ಹೆಸರು, ಅದು ತುಂಬಾ ಸಣ್ಣದಾಗಿ ತೆಳ್ಳಗೆ ಜ್ವಾಲೆ ಬಂದರೂ ಕೂಡ ಒಳ್ಳೆಯ ಸುಡುವ ಶಕ್ತಿಯನ್ನು ಹೊಂದಿರುತ್ತೆ ಹೇಗೋ ಹಾಗೆ ಭಸ್ಮದಲ್ಲಿ ಬೆಂಕಿ ಅಡಗಿ ಕೂತಿರುವಂತೆ, ಕಾಣದಂತೆ ಅಡಗಿ ಕೂತಿರುವಂತೆ ಹನುಮಂತನು ಕೂಡ ಎಲೆಗಳ ಮರೆಯಲ್ಲಿ ಸೀತೆಯ ಬಗ್ಗೆ ತಿಳ್ಕೊಳ್ಬೇಕಲ್ವಾ, ಏನ್ ಮಾಡ್ತಾಳೆ, ಏನ್ ನೋಡ್ತಾಳೆ, ಏನ್ ತೊಂದರೆ ಆಗುತ್ತೆ, ಅವಳ ಬಗ್ಗೆ ಸೀದಾ ಪ್ರವೇಶ ಮಾಡ್ಲಿಕ್ಕಾಗಲ್ಲ. ತನಗೀಗ್ಲೇ ಕಂಡಿರುವ ವ್ಯಕ್ತಿ ಸೀತೆಯ ಬಗ್ಗೆ ಹೇಳಿರ್ಬೋದು, ಆದ್ರೆ ಸೀದಾ ಹೋದ್ರೆ ಮಾತಾಡ್ಲಿಕ್ಕೆ ಸರಿ ಹೋಗಲ್ಲ. ಯಾರೋ ಒಬ್ಬ ಪ್ರಾಣಿಯ ರೂಪದಲ್ಲಿ ಬಂದು ಹೀಗೆ ಉಪದ್ರ ಕೊಡ್ತಾ ಇದ್ದಾನೆ ಅಂತ ಅವಳಿಗೆ ಕೋಪನೇ ಬರುತ್ತೆ, ಕೆಲಸ ಹಾಳಾಗುತ್ತೆ. ಕೆಲಸ ಸಿದ್ಧಿ ಆಗ್ಬೇಕು ಅಂದ್ರೆ ಸ್ವಲ್ಪ ತಾಳ್ಮೆಯಿಂದ ಅವಳನ್ನ ಅಬ್ಸರ್ವ್ ಮಾಡಬೇಕು, ಅವಳ ಬಗ್ಗೆ ತಿಳ್ಕೊಳ್ಬೇಕು. ಆವಾಗ ಮುಂದಿನ ಕೆಲಸಕ್ಕೆ ಸುಲಭವಾಗುತ್ತೆ ಅಂತ ಯೋಚಿಸಿ ಅಂತರ್ಹಿತ ಮರಳಿ ತನ್ನ ರೂಪವನ್ನ ಕಾಣದಂತೆ ಮರೆಮಾಡಿ ನಿಂತ. ಬೆಂಕಿಯ ಹೇಗೆ ಬೆಂಕಿ ಅನ್ನೋದು ಕೆಂಡದ ಮಧ್ಯದಲ್ಲಿ ಬೂದಿಯ ಮಧ್ಯದಲ್ಲಿ ಮರೆಯಾಗಿ ಕೂತಿರುತ್ತೋ ಹಾಗೆ ಅಂತ. ಏವಂ ಮನಸಾ ವಿಮೃಶನ್ ಮರುತಸ್ತನಯಃ ಮುಹುಃ ಪರ್ಣೈಃ ವಿಲೀನಾತ್ಮ ಕೃಶಾನುರಿವ ಭಸ್ಮನಿ ಆಸ್ತೆ. ಮರುತಃ ಮನಸಾ ಮನಃ ಮನಸಿ ಮನಾಂಸಿ ತೃತೀಯ ಏಕವಚನ, ವಿಮೃಶನ್ ಶತೃಪ್ರತ್ಯಯಾಂತ ಶಬ್ದಃ, ಏವಂ ಅವ್ಯಯ, ವಿಮೃಶನ್ ಏವಂ ವಿಮೃಶನ್ನೇವಂ ಅದು ಗಮುಡಾಗಮ ಸಂಧಿ, ಏವಂ ಅವ್ಯಯ, ಮರುತಃ ಮರುತನ ಷಷ್ಠಿ ವಿಭಕ್ತಿ ಏಕವಚನ, ಷಷ್ಠಿ ಅಂತಂದ್ರೆ ಅದರ ಅಂತ ಸಂಬಂಧವನ್ನು ಹೇಳುವಂಥದ್ದು. ತನಯ ಮಗ ಪುಲ್ಲಿಂಗ ಪ್ರಥಮ ಏಕ, ಮುಹುಹು ಅವ್ಯಯ, ಆಸ್ತೆ ಆಸ್ತೆ ಆಸಾತೆ ಆಸತೆ ಆಸ ಉಪವೇಶನೆ ಲಟ್ ಪ್ರಥಮ ಏಕ, ಪರ್ಣೈಹಿ ತೃತೀಯ ವಿಭಕ್ತಿ ಏಕವಚನಂ ಸಾರಿ ಬಹುವಚನಂ, ಪರ್ಣೈಹಿ ಪರ್ಣೇನ ಪರ್ಣಾಭ್ಯಾಂ ಪರ್ಣೈಹಿ, ವಿಲೀನಾತ್ಮ ವಿಲೀನಃ ಆತ್ಮ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ ನಕಾರಾಂತ ಶಬ್ದಃ, ಕೃಶಾನುಃ ಉಕಾರಾಂತ ಪುಲ್ಲಿಂಗ ಪ್ರಥಮ ಏಕ ಇವ ಅವ್ಯಯ, ಭಸ್ಮನಿ ನಕಾರಾಂತ ಸಪ್ತಮಿ ವಿಭಕ್ತಿ ಏಕವಚನ. ಭೂಷಣ್ ಅವರು ಹೇಳಿ. ಚಿತ್ತಂ ಬಭೌ ಸ್ಫುರತಿ ರಾಮ ಪದಾರವಿಂದೇ.
ಚಿತ್ತಂ ಬಭು ಸ್ಫುರತಿ ರಾಮ ಪದಾರವಿಂದೇ. ಚಿತ್ತಂ ಬಭೌ ಸ್ಫುರತಿ ರಾಮ ಪದಾರವಿಂದೇ.
ನೇತ್ರಂ ರಮಾ ಪ್ರತಿಕೃತೇಶ್ಚರಣಾರವಿಂದೇ.
ನೇತ್ರಂ ರಮಾ ಪ್ರತಿಕೃತೆ ಚರಣಾರವಿಂದೇ. ನೇತ್ರಂ ರಮಾ ಪ್ರತಿಕೃತೆ ಚರಣಾರವಿಂದೇ.
ಕೋಪೋದಯೋ ಹನುಮತೋ ದಶವಕ್ತ್ರ ಸೈನ್ಯೇ.
ಕೋಪೋದಯೋ ಹನುಮತೋ ದಶವಕ್ತ್ರ ಸೈನ್ಯೇ. ಕೋಪೋದಯೋ ಹನುಮತೋ ದಶವಕ್ತ್ರ ಸೈನ್ಯೇ.
ಪ್ರೇಮೋದಯಃ ಸಪದಿ ವಾನರ ರಾಜಸೈನ್ಯೇ.
ಪ್ರೇಮೋದಯಃ ಸಪದಿ ವಾನರ ರಾಜ್ಯ ಸೈನ್ಯೇ. ಪ್ರೇಮೋದಯಃ ಸಪದಿ ವಾನರ ರಾಜಸೈನ್ಯೇ.
ರಾಮಪದಾರವಿಂದೇ ಸ್ಫುರತಿ ರಾಮಪದಾರವಿಂದೇ ಚಿತ್ತಂ ಬಭೌ. ಹನುಮಂತನ ಚಿತ್ತ ಏನಾಯಿತು ಅಂತ ಹೇಳ್ತಾರೆ. ಚಿತ್ತ ಅಂದ್ರೆ ಮನಸ್ಸು. ಶೋಭನವಾದ ಶ್ರೀರಾಮಚಂದ್ರನ ಪಾದಗಳ ಕಡೆಗೆ ಧಾವಿಸಿದ್ರೆ ಸ್ಫುರತಿ, ಚೆನ್ನಾಗಿ ಸ್ಫುರಿಸುವ ಹೊಳೆಯುವ ಪಾದಗಳಲ್ಲಿ ಚಿತ್ತವು ಲಗ್ನವಾಗಿದ್ದರೆ ರಾಮ ಪ್ರತಿಕೃತೇ ಪದಾರವಿಂದೇ ನೇತ್ರಂ, ಚಿತ್ತ ರಾಮನ ಪದತಲದಲ್ಲಿದೆ, ಕಣ್ಣು ಸೀತೆಯ ಪದತಲದಲ್ಲಿದೆ, ಸೀತೆಯ ಪದತಲವನ್ನು ನೋಡ್ತಾ ಇದ್ದಾನೆ. ಆಗ ಏನಾಯಿತು ಅಂತಂದ್ರೆ ದಶವಕ್ತ್ರ ಸೈನ್ಯೇ ಹನುಮತಃ ಕೋಪೋದಯ. ದಶವಕ್ತ್ರ ಸೈನ್ಯೇ, ವಕ್ತ್ರ ಅಂದ್ರೆ ಮುಖ, ದಶವಕ್ತ್ರ ಅಂದ್ರೆ ದಶಕಂಠ ರಾವಣ, ರಾವಣನ ಸೈನ್ಯದ ಮೇಲೆ ಕೋಪೋದಯ, ಸಿಕ್ಕಾಪಟ್ಟೆ ಕೋಪ ಬಂತು. ವಾನರ ರಾಜ ಸೈನ್ಯೆ, ಸುಗ್ರೀವನ ಸೈನ್ಯದ ಮೇಲೆ ಸಪತಿ ಪ್ರೇಮೋದಯ. ಇವರಿಗೆ ಯುದ್ಧಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತು, ಅವರ ಕರ್ತವ್ಯ ನಿರ್ವಹಣೆಗೆ ಬೇಕಿರುವ, ರಾಮಚಂದ್ರನ ಸೇವೆಗೆ ಬೇಕಿರುವ ಅವಕಾಶ ಸಿಕ್ಕಿತು ಅಂತ ಹೀಗೆ ಬಭೌ ಕೋಪೋದಯ ಬಭೌ ಪ್ರೇಮೋದಯ ಬಭೌ ನೇತ್ರಂ ಬಭೌ ಚಿತ್ತಂ ಬಭೌ. ಬಭೌ ಅಂದ್ರೆ ಹೊಳೆಯಿತು, ಶೋಭಿಸಿತು, ಖುಷಿಯಾಯಿತು. ಹನುಮತಃ ಚಿತ್ತಂ ಸ್ಫುರತಿ ರಾಮ ಪದಾರವಿಂದೇ ಬಭೌ, ಹನುಮತಃ ನೇತ್ರಂ ರಮಾ ಪ್ರತಿಕೃತೇ ಚರಣಾರವಿಂದೇ ಬಭೌ. ದಶವಕ್ತ್ರ ಹನುಮತಃ ಕೋಪೋದಯಃ ದಶವಕ್ತ್ರ ಸೈನ್ಯೇ ಬಭೌ, ಹನುಮತಃ ಪ್ರೇಮೋದಯಃ ಸಪದಿ ವಾನರ ರಾಜ ಸೈನ್ಯೇ ಬಭೌ. ಬಭೌ ಅನ್ನೋದನ್ನು ಎಲ್ಲದಕ್ಕೂ ಅನ್ವಯ ಮಾಡಿದ್ರೆ ಭಾದೀಪ್ತವು ಹೊಳೆಯಿತು ಅಂದ್ರೆ ನೆಟ್ಟಿತು, ಗಟ್ಟಿಯಾಗಿ ಸೇರಿಕೊಂಡಿತು, ಉಂಟಾಯಿತು. ಚಿತ್ತವು ಶೋಭಿಸಿತು, ನೇತ್ರವು ಶೋಭಿಸಿತು, ಕೋಪೋದಯವೂ ಬಂದಿತು, ಪ್ರೇಮೋದಯವೂ ಉಂಟಾಯಿತು ಅಂತ ಹೀಗೆ ಒಂದು ರೀತಿ ವಿಶಿಷ್ಟವಾದ ರೀತಿಯ ಹನುಮಂತನ ಮತ್ತು ರಾಮಚಂದ್ರನ ಸಂಬಂಧ, ಹನುಮಂತ ಮತ್ತು ಸೀತೆಯ ಒಂದು ಬಾಂಧವ್ಯ, ಹನುಮಂತ ಮತ್ತು ದಶವಕ್ತ್ರನಾದ ರಾವಣನ ಸೈನ್ಯದ ಮೇಲಿನ ಭಾವ, ಹನುಮಂತ ಮತ್ತು ಕಪಿಗಳ ಸೈನ್ಯದ ನಡುವೆ ಇರುವ ಆತ್ಮೀಯತೆ, ಇದು ಎಲ್ಲವನ್ನೂ ಒಂದು ರೀತಿಯಲ್ಲಿ ಒಟ್ಟಿಗೆ ನಿರೂಪಣೆ ಮಾಡಿದ ಹಾಗೆ ಈ ಪದ್ಯ ರೂಪುಗೊಂಡಿದೆ. ಇತಿ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯ ಸುತನಾರಾಯಣ ಪಂಡಿತಾಚಾರ್ಯ ವಿರಚಿತೇ ರಾಮಾಂಕೆಯ ಸಂಗ್ರಹ ರಾಮಾಯಣೆ ಸುಂದರಕಾಂಡೇ ತೃತೀಯ ಸರ್ಗ. ಹಾಗೇನೆ ಆಚಾರ್ಯರ ಇದು ವಸಂತ ತಿಲಕದಿಂದ ಉಪಸಂಹಾರವಾದ ಮಾತು. ವಸಂತ ತಿಲಕ ಅಂತ ಅನ್ನೋದು ಉಕ್ತ ವಸಂತ ತಿಲಕ ತಬಜಾಜಗೌಗ ಅಂತ ಅದರ ರೂಪ. ಚಿತ್ತಂಬ ಬಹು ಸ್ಫುರತಿ ರಾಮ ಪದಾರವಿಂದೇ ಅಂತ ಅಲ್ಲಿ ಬಂತು. ಇತಿ ಶ್ರೀ ಆಚಾರ್ಯ ಗೋವಿಂದಸ್ಯ ಕೃತಿಷು ಶ್ರೀ ಸಂಗ್ರಹ ರಾಮಾಯಣ ಟೀಕಾಯಾಂ ಸಂಗ್ರಹ ಚಂದ್ರಿಕಾಯಾಂ ಸುಂದರಕಾಂಡೇ ತೃತೀಯ ಸರ್ಗ ವಿವರಣಂ.
ಚತುರ್ಥ ಸರ್ಗ. ನವನಿಧಿಯವರು ಹೇಳಿ. ಪರಿತಃ ಪದ್ಮನಯನಾಂ
ಪರಿತಃ ಪದ್ಮನಯನಾಂ ಪದ್ಮನಯನಾಂ
ಪರಿವಾರತ್ವಮಾಗತಾ
ಪರಿವಾರತ್ವಮಾಗತ ಪರಿವಾರತ್ವಮಾಗತ
ರಾಕ್ಷಸೀ ರೈಕ್ಷತ ಹರಿ
ರಾಕ್ಷಸೀ ರಕ್ಷತ ಹರಿ ರಾಕ್ಷಸೀ ರಕ್ಷತ ಹರಿ
ವರಳಾಮಿವ ಟಿಟ್ಟಿಭೀಹಿ.
ವರಳಾಮಿವ ಟಿಟ್ಟಿಭೀಃ ವರಳಾಮಿವ ಟಿಟ್ಟಿಭೀಃ.
ನೋಡ್ತಾ ಇದ್ದ ಸೀತೆಯನ್ನ ಸ್ವಲ್ಪ ಹೊತ್ತಿಗೆ ರಾಕ್ಷಸೀಹಿ ಪದ್ಮನಯನಾಂ ಪರಿತಃ ಪರಿವಾರತ್ವಮಾಗತಾಃ ಇತಿ ಹರಿಃ ಐಕ್ಷತ ಕಥಂ ಟಿಟ್ಟಿಭೀಹಿ ವರಳಾಂ ಇವ ತಥಾ. ಹನುಮಂತ ನೋಡ್ತಾನೆ, ಪದ್ಮನಯನಾಂ ಸೀತಾಂ ಪರಿತಃ ಸುತ್ತಲೂ ಪರಿವಾರತ್ವಮಾಗತಾಃ ಸುತ್ತ ಪರಿವಾರ ಅಂತಂದ್ರೆ ಸುತ್ತುಕೊಂಡ್ರಷ್ಟೇ. ಪರಿವಾರ ಅಂದ್ರೆ ಏನು, ಆತ್ಮೀಯತೆಯಿಂದ ಅವರು ಸಂಬಂಧಿಗಳಾಗಿ ಬಂದದ್ದಲ್ಲ, ಎಲ್ಲ ವ್ಯಾಪಿಸಿಕೊಂಡ್ರು, ಅವಳ ಮೇಲೆ ಮುಗಿಬಿದ್ರು ಅಂತ ಅರ್ಥ. ಪರಿವಾರತ್ವಮಾಗತಾ, ಮುಗಿಬೀಳೋರೆಲ್ಲ ಪರಿವಾರವೇ. ಟಿಟ್ಟಿಭ ಅಂತ ಒಂದು ಹಕ್ಕಿ, ಸ್ತ್ರೀ ಹಕ್ಕಿಗೆ ಟಿಟ್ಟಿಭೀ ಅಂತ ಕರೀತಾರೆ. ಅದು ಟಿಟ್ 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 ಅಂತ ಶಬ್ದ ಮಾಡ್ತಾ ಇರುತ್ತೆ, ಅದಕ್ಕೆ ಟಿಟ್ಟಿಬ ಅಂತ ಹೆಸರದು. ಅದಕ್ಕೆ ಟೀವನ ಹಕ್ಕಿ ಅಂತ ಹೇಳ್ತಾರೆ. ನೀವು ಇಲ್ಲಿ ನೋಡಿದ್ರೆ ಸಿಗುತ್ತೆ ಕಷ್ಟ, ಹಳ್ಳಿಯಲ್ಲೆಲ್ಲ ಅದು ಬಹಳ ಚಂದ, ಎಷ್ಟು ಹೊತ್ತು ಹೇಳುತ್ತಾನೆ ಇರುತ್ತೆ, ಒಂದು ಕ್ಷಣ ಸುಸ್ತಾಗಲ್ಲ ಅದಕ್ಕೆ. ಅದಕ್ಕೆ ಹೆಸರೇ ಟಿಟ್ಟಿಭ ಅಂತ. ಟಿಟ್ಟಿಭದ ಸ್ತ್ರೀಯನ್ನ ಎಲ್ಲ ಪರಿವಾರದವರು ಹೇಗೆ ಟಿಟ್ಟಿಭಿಗಳು ವರಟ ಅಂತ ಕರೀತಾರೆ, ಅದನ್ನು ವರಳ ಅಂತಾನೂ ಕರೀತಾರೆ. ರಾಶಿ ಹಕ್ಕಿಗಳು ವರಳಾಂ.
ನಾನು ಉಲ್ಟಾ ಹೇಳಿದೆ, ವರಳಾಂ ಟಿಟ್ಟಿಭೀಹಿ ಇವ, ಟಿಟ್ಟಿಭೀಹಿ ಅಂತ ಸ್ತ್ರೀಲಿಂಗದ ಶಬ್ದ, ಅದು ಬಹುವಚನದ ಶಬ್ದ. ವರಳಾಂ ಹಂಸ ಸ್ತ್ರೀಯನ್ನ, ವರಳ ವರಟ ಹಂಸಕ್ಕೆ ಇನ್ನೊಂದು ಹೆಸರು. ಟಿಟ್ಟಿಬಿಗಳೆಲ್ಲ ಒಂದೇ ಸರ್ತಿ ರಾಶಿ ಬಿದ್ದು ಮುಗಿಬಿದ್ರೆ ಹೇಗೆ ಕಾಣುತ್ತೋ ಹಾಗೆ ಅದು ಚಂದ ಅಲ್ಲ. ಇದು ತುಂಬಾ ಬೆಳ್ಳಗೆ ಒಳ್ಳೆ ಬಣ್ಣ, ಬಿಳಿಯಾದ ಬಣ್ಣ ಹಂಸ, ಅದರ ಸುತ್ತ ಈ ಕಪ್ಪು ಕಪ್ಪು ಬಣ್ಣದ ಟಿಟ್ಟಿಬಿಗಳು ನುಗ್ಗಿದ್ರೆ ಹೇಗೆ ಕಾಣುತ್ತೋ ಹಾಗೆ ಪದ್ಮದಂತಹ ಕಣ್ಣುಳ್ಳಂತಹ ಸೀತೆಯನ್ನ ರಾಕ್ಷಸಿಯರು ಸುತ್ತಲೂ ಮುಗಿಬಿದ್ದದ್ದನ್ನ ಹನುಮಂತ ಐಕ್ಷತ ಕಂಡ. ಹರಿಹಿ ಐಕ್ಷತ ಪರಿವಾರತ್ವಮಾಗತ ರಾಕ್ಷಸೀಭಿಹಿ ರಾಕ್ಷಸೀಹಿ ಪರಿವಾರತ್ವಮಾಗತಾಃ ಪದ್ಮನಯನಾಂ ಪರಿವಾರತ್ವಮಾಗತಾಃ ಐಕ್ಷತ. ಮುತ್ತಿದುದನ್ನು ಹನುಮಂತ ಕಂಡ. ಟಿಟ್ಟಿಬೀಹಿ ವರಳಾಂ ಯಥಾ ತಥಾ. ಪರಿತಃ ಅದು ಅವ್ಯಯ, ಅದಿದ್ದಾಗ ಅದಕ್ಕೆ ಸಂಬಂಧಪಟ್ಟ ಶಬ್ದಕ್ಕೆ ದ್ವಿತೀಯ ವಿಭಕ್ತಿ ಬರುತ್ತೆ ಅಂತ. ಅಭಿತಃ ಪರಿತಃ ಅನ್ನುವ ಶಬ್ದಗಳೆಲ್ಲ ಆ ಶಬ್ದ ಪ್ರಯೋಗ ಆದಾಗ ಅದು ಯಾವ ಶಬ್ದಕ್ಕೆ ಬಂದಿದೆಯೋ ಆ ಶಬ್ದದ ವಿಭಕ್ತಿ ದ್ವಿತೀಯ ಆಗತ್ತೆ ಅಂತ. ಪದ್ಮನಯನಾಂ ಅಂತ ದ್ವಿತೀಯ, ಪದ್ಮನಯನಾಂ ಪರಿತಃ ಪರಿವಾರತ್ವಂ ದ್ವಿತೀಯ ವಿಭಕ್ತಿ ಏಕವಚನ. ಆಗತಾಹ ಸ್ತ್ರೀಲಿಂಗ ದ್ವಿತೀಯ ಬಹು, ರಾಕ್ಷಸೀಹಿ ಸ್ತ್ರೀಲಿಂಗ ದ್ವಿತೀಯ ಬಹು, ಐಕ್ಷತ ಈಕ್ಷದರ್ಶನೆ ಲಂಗ್ ಪ್ರಥಮ ಏಕ, ಹರಿಹಿ ಇಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಕಪಿ ಅಂತ ಅರ್ಥ ಇಲ್ಲಿ ಹರಿಹಿ ಅಂದ್ರೆ. ವರಳಾಂ ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ಏಕ, ಇವ ಅವ್ಯಯ, ಟಿಟ್ಟಿಭೀಹಿ ಟಿಟ್ಟಿಭೀಹಿ ಟಿಟ್ಟಿಭ್ಯಃ ಅಂತ ಪ್ರಥಮ ಬಹು, ಟಿಟ್ಟಿಭೀಹಿ ಅಂತ ದ್ವಿತೀಯ ಬಹು. ಹೇಗಿದ್ರು ಅಂತ ಅವರ ವರ್ಣನೆಯನ್ನ ರಾಕ್ಷಿ ರಾಶಿ ರಾಕ್ಷಸರು ಬಂದು ಬಿದ್ದ ಸಂಗತಿಯನ್ನ ಮುಂದಿನ ಪದ್ಯ ಹೇಳುತ್ತೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.